ಹೆಲೋ ಗೈಸ್, ನಮಸ್ಕಾರ. Welcome back to my YouTube channel. So guys, ಇವತ್ತಂತೂ ಮಾರ್ನಿಂಗಿಂದ ಏನಂದರೆ ಏನು ಶೂಟ್ ಮಾಡಿಲ್ಲ, because normal day ಇತ್ತು. ಅಂದರೆ ಬೇರೆ ಏನು ಸ್ಪೆಷಲಾಗಿ ಏನು ಶೂಟ್ ಮಾಡೋಕ್ಕಾಗಲಿಲ್ಲ. ಅಂದರೆ ಮಾರ್ನಿಂಗ್ ಎದ್ದೆ, ಕೆಲಸ ಮಾಡಿದೆ, ಅಂದರೆ ಲಾಗಿನ್ ಆದೆ, ಕೆಲಸ ಮಾಡಿದೆ, ಜಿಮ್ಗೆ ಹೋಗಿ ಬಂದೆ, ಬೇರೆ ಇನ್ನೇನು ಮಾಡೋಕ್ಕಿಲ್ಲ. ಅದಕ್ಕೇ ಇವತ್ತು ಬಂದು ಮನೇಲಿ ಎಲ್ಲರೂ ಒಂದು ಕಡೆಯಿಂದ ನನಗೆ, ಹರ್ಷಿತಾಗೆ, ಮಮ್ಮಿಗೆ, ನಮ್ಮ ಪಪ್ಪಾಗೆ ಒಬ್ರು ಬಿಟ್ಟರು ಎಲ್ಲರಿಗೂ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಗಂಟ್ಲಲ್ಲಿ ಕಿಚ್ಚು ಕಿಚ್ಚು, ಆಮೇಲೆ ಮೂಕಲ್ಲಿ ಫುಲ್ ಬ್ಲಾಕು, ಸೊ ಈ ಥರ ಎಲ್ಲ ಆಗಿದೆ. ಸೊ ತಲೆಭಾರ. ಸೊ ಇದಕ್ಕೋಸ್ಕರ ನಾವು ಮನೇಲಿ ಒಂದು ಸ್ಪೆಷಲಾಗಿ ಸ್ಪೆಷಲಾಗಿ ಒಂದು ಕಷಾಯನ ಪ್ರಿಪೇರ್ ಮಾಡ್ತಾಯಿದ್ವಿ. ಸೊ ಅದರ ರೆಸಿಪಿ ಯಾವ ಥರ ಮಾಡೋದು ಅಂತ ಶೂಟ್ ಮಾಡ್ತಾಯಿದ್ದೀನಿ ಹಾಗೆ. Because recipe ಅಂತಂದರೆ ಇದು ಆ್ಯಕ್ಚುಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಕಷಾಯನ. ಬಟ್ ಇದು ಯಾಕಪ್ಪ ಮಾಡೋದಂದರೆ ಸ್ವಲ್ಪ ಇದು ಏನು ಬ್ಲಾಕ್ ಆಗಿರುತ್ತಲ್ಲ, ಸ್ವಲ್ಪ ಅದು ಖಾರ ಖಾರವಾಗಿ ಮಾಡಿಕೊಂಡ್ರೆ ಇದೆಲ್ಲ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಆಮೇಲೆ ಕೆಮ್ಮು ಕೆಮ್ಮು ನನಗಂತೂ ಸಿಕ್ಕಾಪಟ್ಟೆ ಕೆಮ್ಮು ಬರುತ್ತೆ ಗೈಸ್. ಸೊ ಇದೆಲ್ಲ ಪೇಯ್ನ್ ಬಂದ್ಬಿಡುತ್ತೆ ಕೆಮ್ಮಿ ಕೆಮ್ಮಿ ಕೆಮ್ಮಿ. ಅದಕ್ಕೋಸ್ಕರ ಈ ಕಷಾಯನ ಮಾಡಿಕೊಂಡ್ರೆ ಒಂದು ಸಖತ್ತು ಬೇಗ ರಿಲೀಫ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಈ ಕಷಾಯನ ಮಾಡ್ತಾಯಿದ್ದೀವಿ. ಸೊ ಅದನ್ನು ಯಾವ ಥರ ಶೂಟ್ ಮಾಡೋದು ಅಂತ ತೋರಿಸ್ತೀನಿ. ಅದಾದಮೇಲೆ ಈ ಕಷಾಯ ಜೊತೆಗೆ ನೀವು ಸ್ವಲ್ಪ ಬಿಸಿ ಬಿಸಿ ನೀರು ಕುಡೀರಿ ಆದಷ್ಟು. ಆಮೇಲೆ ಸ್ಟೀಮ್ ತೊಗೊಳ್ಳಿ. ಸ್ವಲ್ಪ ಬಿಸಿ ನೀರು ಕಾಯಿಸ್ಬಿಟ್ಟು ಬರೀ ಸ್ಟೀಮ್ ತೊಗೊಂಡ್ರು ಸಾಕು. ಅದ್ರ ಜೊತೆಗೆ ನೀವೇನಾದರೂ ನೀಲಗಿರಿದು ಒಂದು ಕಂಟುಬ್ ನೋಡಿದ್ರಲ್ಲ, ಆ ಥರದ್ರಲ್ಲಿ ಗ್ರೀನ್ ಕಲರಲ್ಲಿ ಬರುತ್ತೆ. So normal vitamin E capsules ಬರುತ್ತಲ್ಲ, ಅದೇ ಥರನೇ ನೀಲಗಿರಿದು ಸ್ಮೆಲ್ಲಲ್ಲಿ ಬರುತ್ತೆ. ಆ ಥರದ್ರಲ್ಲಿ ಹಾಕ್ಕೊಂಡಿದ್ರು ಇನ್ನೂ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಸೊ ಅದು ಬಿಟ್ಟರೆ ಖಾಲಿ ನೀರಲ್ಲೇ ಅಮೃತಾಂಜನ್ ಸ್ವಲ್ಪ ಹಾಕ್ಕೊಂಡು ಸ್ಟೀಮ್ ಮಾಡ್ಕೊಳ್ಳಿ. ಸೊ ಅದಕ್ಕೂ ಸ್ವಲ್ಪ ಬೇಗ ರಿಕವರಿ ಆಗುತ್ತೆ. ಕೋಲ್ಡ್ ಆಗಿರ್ಬೋದು ಅಥವಾ ತಲೆಭಾರ, ಸಿಕ್ಕಾಪಟ್ಟೆ ತಲೆಭಾರ ಇದೆ ಅಂದರೆ ಫಸ್ಟು ಸ್ಟೀಮ್ ತಗೊಳ್ಳಿ. ಆದಷ್ಟು ಸ್ವಲ್ಪ ಒಬ್ಬರಂತೂ ಸುಮ್ಮನೆ ನೆಗಡಿ ಬರೋಕ್ಕಿಲ್ಲ, ಕೆಮ್ಮು ಬರೋಕ್ಕಿಲ್ಲ, ಹಾಸ್ಪಿಟ್ಲಿಗೆ ಓಡ್ತಾ ಇರ್ತಾರೆ. ಸೊ ನಂದು ಆ ಕ್ಯಾಟಗರಿಲ್ಲ. ಕೆ ನೆಗಡಿ ಬರಲಿ, ಕೆಮ್ಮು ಬರಲಿ, ಜ್ವರ ಬರಲಿ, ಫಸ್ಟ್ ಮನೇಲಿ ಏನಾಗುತ್ತೋ ಆ ಪ್ರಿಕಾಷನ್ಸ್ ತೊಗೊಬಿಡ್ತೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಸೊ ಗೈಸ್, ಇವತ್ತಿನ ವ್ಲಾಗಲ್ಲಿ ರೆಸಿಪಿ ಯಾವ ಥರ ಅಂತ ನೋಡ್ಕೊಬರೋಣ, ಬನ್ನಿ ನೋಡೋಣ. ಗೈಸ್, ಇವಾಗ ಇದಕ್ಕೆ ಬಂದು ಇಂಗ್ರೀಡಿಯೆಂಟ್ಸ್ ನೋಡ್ಬೋದು ನೀವು ಇಲ್ಲಿ. ಸೊ ಇಲ್ಲಿ ಬಂದು ಧನಿಯಾ, ಕೊತ್ತಂಬರಿ ಸೊಪ್ಪು ಬೀಜ ಬರುತ್ತಲ್ಲ, ಸೊ ಇದು ಧನಿಯಾ ಇಲ್ಲಿ ಇಟ್ಕೊಂಡಿದ್ದೀವಿ. ಸೊ ಇದು ಆ್ಯಕ್ಚುಲಿ ಶೀತಕ್ಕೆಲ್ಲ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಒಳ್ಳೆಯದು. ಹಾಗೇ ಇವಾಗ ಕ್ಲೈಮೇಟ್ ತುಂಬಾ ತುಂಬ ಚೇಂಜ್ ಆಗ್ತಿದೆ ಬೆಂಗಳೂರಲ್ಲಿ. ಯಾವ ಥರ ಇದೆ ಅಂತ ನಾವು ಪ್ರಿಡಿಕ್ಟ್ ಮಾಡೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಇದನ್ನು ಮಾಡಿಕೊಂಡು ನಾವು ಡ್ರಿಂಕ್ ಮಾಡಿದ್ರೆ ಸಿಕ್ಕಾಪಟ್ಟೆ ಒಳ್ಳೆಯದು. ಅದಾದಮೇಲೆ ಇಲ್ಲಿ ತುಳಸಿ ಎಲೆ ಇಟ್ಟಿದ್ದೀನಿ ಗೈಸ್. ತುಳಸಿದು ಎಲೆ ಒಂದಷ್ಟು ಎಲೆನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಬ್ಲ್ಯಾಕ್ ಪೆಪ್ಪರು, ಸೊ ಶುಂಠಿ, ಶುಂಠಿನ ನೀಟಾಗಿ ನೀರಿಗೆ ಜಜ್ಜಿನೇ ಹಾಕಬೇಕಾಗತ್ತೆ. ಶುಂಠಿ, ಆಮೇಲೆ ಬೆಲ್ಲ, ಸ್ವಲ್ಪ ಹಾಲು ಲಾಸ್ಟಲ್ಲಿ ಹಾಕಬೇಕು. ಹಾಲು ಸ್ವಲ್ಪ ಜಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಕಫ ಕಟ್ಟುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹಾಲು. ಸೊ ಇವಾಗ ನೀಟಾಗಿ ಒಂದು ಬೌಲಲ್ಲಿ ಸ್ವಲ್ಪ ಒಂದು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ನೀರು ತೊಗೊಬೇಡಿ, ಸ್ವಲ್ಪ ಗಟ್ಟಿ ಆಗುತ್ತೆ. ಕಾದಿ ಕಾದಿ ಸ್ವಲ್ಪ ಚೆನ್ನಾಗಿ ಕಾಯಿಸ್ಬೇಕಂದ್ರೆ ಸ್ವಲ್ಪ ನೀರು ಹಾಕೋಣ ಫಸ್ಟು. ನೀರು ಹಾಕಿ ಸ್ವಲ್ಪ ಹೊತ್ತು ಕಾಯಕ್ಕಿಡೋಣ. ಅದಾದಮೇಲೆ ನಾರ್ಮಲಿ ಶುಂಠಿ ಇರುತ್ತಲ್ಲ, ಶುಂಠಿನ ನೀಟಾಗಿ ಫಸ್ಟು ಜಜ್ಕೋಬೇಕಾಗುತ್ತೆ. ಈ ಥರ ಜಜ್ಕೊಳ್ಬೇಕು ನಾರ್ಮಲಾಗಿ ಈ ಥರ. ಸೊ ಇವಾಗ ನೀರಿಗೆ ಹಾಕಬೇಕು.
ಅದು ನೀಟಾಗಿ ಕಾದು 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 ಫುಲ್ ರಸ ಎಲ್ಲ ಬಿಡಬೇಕು ಅದಕ್ಕೆ. ಅದಾದಮೇಲೆ ನಾರ್ಮಲಾಗಿ ತುಳಸಿ ಎಲೆ, ಬ್ಲ್ಯಾಕ್ ಪೆಪ್ಪರು, ಆಮೇಲೆ ಧನಿಯಾ ಕಾಳು. ಸೊ ಬೆಲ್ಲನ ಆಮೇಲೆ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ, ಆಮೇಲೆ ಹಾಕಬೇಕು. ಸೊ ಇದು ಫಸ್ಟ್ ನೀಟಾಗಿದೆ, ಒಂದು ಏನಿಲ್ಲ ಅಂದ್ರೂ ಒಂದು ಒಂದು ಅಟ್ಲೀಸ್ಟ್ ಇಲ್ಲ ಅಂದ್ರೂ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಕುದಿಯೋಕೆ ಬಿಟ್ಬಿಡ್ಬೇಕು ಇದನ್ನು. ನೀಟಾಗಿ ಸ್ಮಾಲ್ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಅದು ಆದಷ್ಟು ಕದೇ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಸೊ ನಿಜವಾಗ್ಲೂ ಎಷ್ಟು ರಿಲೀಫ್ ಅನಿಸುತ್ತೆ ಇದು ಕುಡಿಯೋದ್ರಿಂದ ಅಂದರೆ, ನಮಗೆ ಗಂಟ್ಲು ಪೇಯ್ನ್ ಆಗಿರ್ಬೋದು, ಸೊ ಒಂಥರ ಥ್ರೋಟ್ ಅದೆಲ್ಲ ಒಂಥರ ಕಿಚ್ ಕಿಚ್ ಅಂತ ಇರುತ್ತೆ, ಅದೆಲ್ಲ ಕ್ಲಿಯರ್ ಆಗುತ್ತೆ ಗೈಸ್. ಒಂದ್ಸತಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ ಗೈಸ್. ಈ ಥರ ಕುದಿಬೇಕು ಫುಲ್ಲು, ಕೊತ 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 ಅಂತ ಕುದಿಬೇಕು. ಸೊ ಅದೆಲ್ಲ ರಸ ಎಲ್ಲ ಬಿಡಬೇಕು, ಇದೆಲ್ಲ ಇರುತ್ತಲ್ಲ ಫ್ಲೇವರ್ಸ್, ಅದೆಲ್ಲ ಬಿಟ್ಬಿಟ್ಟು
ಮೂಗಲ್ಲಿ
ಕೊತ ಕೊತ ಅಂತ ಕುದಿಬೇಕು. ಸೊ ಅದು ನೀಟಾಗೆಲ್ಲ ಫ್ಲೇವರ್ಸ್ ಎಲ್ಲ ಬಿಟ್ಮೇಲೆ ನಾರ್ಮಲಾಗಿ ಇವಾಗ ಬೆಲ್ಲ ಬೆಲ್ಲ ಆ್ಯಡ್ ಮಾಡಬೇಕು.
ನೀರಮ್ಮ ಸಾಕಮ್ಮ. ಅಲ್ಲ.
ಬೆಲ್ಲ ಆ್ಯಡ್ ಮಾಡಬೇಕು. ಸೊ ಆ್ಯಕ್ಚುಲಿ ಇದು ಸ್ವೀಟ್ ಇರಲ್ಲ ಬೆಲ್ಲ, ಅಚ್ಚ ಬೆಲ್ಲ ತೊಗೊಂಡಿದ್ದೀವಿ. ಸೊ ನೀವು ಬೇಕಾದರೆ ನಾರ್ಮಲ್ ಬರ ಬೆಲ್ಲ ಬರುತ್ತಲ್ಲ ಅದು ಹಾಕ್ಬೋದು. ಸೊ ಒಂದು ಪೀಸ್ ಹಾಕಿದ್ದೀನಿ, ಇದು ಬೇಕಾದರೆ ಆಮೇಲೆ ಆ್ಯಡ್ ಮಾಡ್ಕೊಬೋದು, ಇವಾಗ ಆ್ಯಡ್ ಮಾಡಿಬಿಟ್ಟೆ. ಸೊ ಆ್ಯಡ್ ಮಾಡಿದ್ದೀನಿ. ಸೊ ಚೆನ್ನಾಗಿ ಕಾಯಲಿ, ಫುಲ್ಲು ಚೆನ್ನಾಗಿ ಕಾಯಲಿ. ಅದಾದಮೇಲೆ ಜಸ್ಟ್ ಇಷ್ಟೇ ಇಷ್ಟು ಹಾಲಿಟ್ಟಿದ್ನಲ್ಲ ಅದನ್ನ ಹಾಕ್ಕೋಬೇಕು. ಸೊ ಇವಾಗ ಬೆಲ್ಲ ಎಲ್ಲ ಕಾದಿದೆ. ಸೊ ಇವಾಗ ಲಾಸ್ಟಲ್ಲಿ ಹಾಲು ಆ್ಯಡ್ ಮಾಡೋಣ. ಒಂದು ರೀತಿ ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿ ತನಕ ಕಾಯಕ್ಕೆ ಬಿಡಬೇಕು. ಆಮೇಲೆ ಜಾಸ್ತಿ ಏನು ಕಾಯಿಸೋಷ್ಟು ಬೇಡ ಗೈಸ್ ಹಾಲು ಹಾಕಿದ್ಮೇಲೆ, because ಕಾಯಿಸಿರೋ ಹಾಲೇ ಹಾಕಿರೋದಿಲ್ಲ, ಹಸಿ ಹಾಲೇನು ಹಾಕಿಲ್ಲ. ಸೊ ಅದಾದಮೇಲೆ ಇದು ಚೆನ್ನಾಗಿ ಸ್ವಲ್ಪ ಫುಲ್ಲು ಕಾದ್ಮೇಲೆ ಆಫ್ ಮಾಡಿಕೊಂಡು ಸೋಯಿಸ್ಕೊಂಡು ಕುಡಿಯೋದಷ್ಟೇ. ಸೊ ಗೈಸ್ ಇವಾಗ ನೋಡಿ ಅದು ಕುದೀತಾ ಇದೆ, ಅದು ಕುದ್ದವಾಗ ನೀಟಾಗಿ ಆಫ್ ಮಾಡ್ಕೊಳ್ಳೋಣ. ಸೊ ಒಂದು ಫಿಲ್ಟ್ರನ್ನ ತಗೊಂಡು ನಾರ್ಮಲ್ಲು ಅದನ್ನು ಶೋಧಿಸ್ಕೋಬೇಕು. ಸೊ ಗೈಸ್ ಇಷ್ಟೇ ಗೈಸ್, ವೆರಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಆಗೋಗುತ್ತೆ. ಸೊ ಕಷಾಯ ರೆಡಿ ಆಗಿದೆ. ಸೊ ನಾರ್ಮಲಾಗಿ ಕೆಮ್ಮು, ತಲೆಭಾರ, ನೆಗಡಿ ಸೊ ಎಲ್ಲರೂ ಕುಡಿದ್ರೆ ಆರಾಮಾಗಿ ತಲೆನೋವು ಎಲ್ಲ ವಾಸಿ ಆಗಿಬಿಡುತ್ತೆ ಗೈಸ್ ಕಂಪ್ಲೀಟಾಗಿ. ಸೊ ಇದನ್ನು ಒಂದ್ಸತಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನ್ನ ಜೊತೆ ಕಮೆಂಟ್ ಸೆಕ್ಷನ್ ಹೇಳಿ, ಓಕೆನಾ? ನೀವು ಒಂದ್ಸತಿ ಟ್ರೈ ಮಾಡಿ, ನೆಗಡಿ ಕೆಮ್ಮೆಲ್ಲ ಜಾಸ್ತಿ ಇದೆ ಅಂದರೆ ಒಂದ್ಸತಿ ಟ್ರೈ ಮಾಡಿ ಮನೇಲಿ ನನಗೆ ರಿಸಲ್ಟ್ಸ್ನ ಹೇಳಿ. ನೋಡಿದ್ರಲ್ಲ, ವೆರಿ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಆಗೋಗ್ಬಿಡುತ್ತೆ. ಸೊ ಮನೇಲಿ ಯಾರಿಗಾದ್ರೂ ಕೋಲ್ಡು ಏನಾದರೂ ಇದ್ದರೆ ಮಾಡಿಕೊಡಿ. ಸೊ ಎಲ್ಲರೂ ಮಕ್ಕಳಿಗೆ ಅಂದರೆ ಮಕ್ಳಿಗೆ ಸ್ವಲ್ಪ ಒಂದು ಟೂ ಇಯರ್ಸ್ ಅಬೋವ್ ಏನಾದ್ರು ಕೊಡ್ಬೋದು, ಬೇಕಾಗಿದ್ದು ಸ್ವಲ್ಪ ಖಾರ ಕೊಡ್ಬೋದು, ಬಟ್ ಬೇಡ, ಟೂ ಇಯರ್ಸ್ ಅಬೋವ್ ಏನಾದ್ರು ಕೊಡಿ. ಇನ್ ಕೇಸ್ ಕೆಮ್ಮು ಅದೆಲ್ಲ ಇದ್ದಾಗ ಸ್ವಲ್ಪ ಇದು ಖಾರ ಖಾರ ಇರುತ್ತೆ, ಅದಕ್ಕೋಸ್ಕರ ಟೂ ಇಯರ್ಸ್ ಅಬೋವ್ ಏನಾದ್ರು ಕೊಡಿ. ಆಮೇಲೆ ಮಕ್ಕಳಿಗೆ, ವಯಸ್ಸಾದವ್ರಿಗೆ ಯಾರಿಗಾದ್ರೂ ಕೊಡ್ಬೋದು, ಬೇಗ ಕ್ವಿಕ್ಕಾಗಿ ರಿಕವರಿ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ಮುಂದಿನ ಸಿಗೋಣ ತನಕ stay tune, take care, lots of love, thanks for watching, bye.